ಎಸ್ ಐ ಟಿ ತನಿಖೆ ಬಗ್ಗೆ ಹೇಳ್ತಾ ಇದ್ರು. ಇನ್ನೊಂದು ಹೊಸದಾಗಿ ಶುರು ಮಾಡಿದ್ದಾರೆ, ಗಿರೀಶ್ ಮಟ್ಟಣ್ಣವ್ರ ಹೆಂಡತಿ ಜೊತೆಗೆ ಹಣದ ವಹಿವಾಟು. ಆನಂತರ ಕೋಟ್ಯಾಂತರ ರೂಪಾಯಿ ಈ ಫಾರಿನ್ ಫಂಡ್ ಅಂತೆ ಪಾದ್ರಿಗಳ ಕಳಿಸಿದ್ರಂತೆ, ಮುಲ್ಲಾಗಳ ಕಳಿಸಿದ್ರಂತೆ, ಮೌಲ್ವಿಗಳ ಕಳಿಸಿದ್ರಂತೆ. ಎಸ್ ಐ ಟಿ ಮುಂದೆ ನಾನು ಏನಾದ್ರೂ ಹೇಳ್ಬೋದು ಸರ್, ಒಂದ್ ವೇಳೆ ಕೋಟಿಗಟ್ಟಲೆ ದುಡ್ಡು ತಗೊಂಡ್ರೆ ನನ್ನ ಹೆಂಡತಿ ಮುಂದೆ ನಾನು ಸುಳ್ಳು ಹೇಳಕ್ಕಾಗತ್ತಾ? ನನ್ನ ಹೆಂಡತಿ ಎಸ್ ಐ ಟಿಗಿಂತನೂ ಕೂಡ ಬಹಳ ಸ್ಟ್ರಾಂಗ್. ಆ ಮೊನ್ನೆ ಚೆಕ್ ಮಾಡಿದ್ವಿ ನಾವು, ಎರಡು ವರ್ಷದಿಂದ ನನ್ನ ಹೆಂಡತಿ ಗೂಗಲ್ ಪೇ ಇಂದ ಹಾಕಿರೋದು ಐದು ಸಾವಿರದ ಐದುನೂರು ರೂಪಾಯಿ. ಐದು ಸಾವಿರದ ಐದುನೂರು ರೂಪಾಯಿ ಬೇಕಾದ್ರೆ ನಿಮಗೆ ಅದು ಗೂಗಲ್ ಪೇ ಇದನ್ನು ತೋರಿಸ್ತೀನಿ. ನನ್ನ ಕಡೆ ದುಡ್ಡಿಲ್ಲ ಅಥವಾ ನಂದು ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ ಅಂತ ಹೇಳದೆ ನನ್ನ ಹೆಂಡತಿಗೆ. ಅವಳು ಹೌಹಾರ ಬಿಟ್ಟಿದ್ದಾಳೆ ಒಂದು ಕೋಟಿ ರೂಪಾಯಿ, ನನಗೆ ಗೊತ್ತಿಲ್ಲ. ಹೆಂಡತಿ ಮುಂದೆ ಸುಳ್ಳು ಹೇಳಕ್ಕಾಗ್ತದನ್ರಿ? ಆ ನಂತರ ಗಿರೀಶ್ ಮಟ್ಟಣ್ಣವ್ರ ಹೆಂಡತಿ ಐದೂವರೆ ಸಾವಿರ ರೂಪಾಯಿ ಹಾಕಿಲ್ಲೋ ಅಂತ ಕಂಡು ಹಿಡಿಯೋದಕ್ಕೆ ನಾಲ್ಕು ಜನ I P S ಅಧಿಕಾರಿಗಳು, ಮೂರು ಜನ ಡಿ ವೈ ಎಸ್ ಪಿಗಳು, ಹತ್ತು ಜನ ಇನ್ಸ್ಪೆಕ್ಟರು, ಹತ್ತು ಜನ ಡಿ ವೈ ಎಸ್ ಪಿಗಳು ಬೇಕಾ? ಹೈ ಕ್ಯಾಲಿಬರ್ ಇರುವಂತಹ I P S ಅಧಿಕಾರಿಗಳಿದ್ದಾರೆ ಅವರು. ಅವರಿಗೆ ಕೆಲಸ ಮಾಡೋದಕ್ಕೆ ಬಿಡಿ. ಸುಖ ಸುಮ್ಮನೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಜೈ ಏನದು ಆ ಪಾದ್ರಿಗಳ ದುಡ್ಡು ಕಳಿಸಿದ್ರಂತೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಇವತ್ತಿನವರೆಗೆ ಒಬ್ಬೇ ಒಬ್ಬ ಪಾದ್ರಿ, ಒಬ್ಬೇ ಒಬ್ಬ ಮೌಲ್ವಿ ನೀವು ದೇವಸ್ಥಾನದ ವಿರುದ್ಧ ಹೋರಾಟ ಮಾಡಿ ಅಂತೇಳಿ ಒಂದೇ ಒಂದು ಮಾತು ಹೇಳಿಲ್ಲ, not a single word. ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹತ್ತು ದಿನ ಎನ್ಕ್ವೈರಿ ಆಗಿದೆ ನಂದು ಎಸ್ ಐ ಟಿಯಲ್ಲಿ. ನಂದು ಹತ್ತು ವರ್ಷದ ಎಲ್ಲಾ ಟ್ರಾನ್ಸಾಕ್ಷನ್ ತಗೊಂಡಿದ್ದಾರೆ. ನಂದು ಇಮೇಲ್ I D ಇರಬಹುದು, WhatsApp ಸಂಪೂರ್ಣವಾಗಿ ನೋಡಿದ್ದಾರೆ. ಒಂದೇ ಒಂದು ಶಬ್ದ, ಒಳಸಂಚಿನ ಒಂದೇ ಒಂದು ಶಬ್ದ ಕೂಡ ಸಿಕ್ಕಿಲ್ಲ. ಒಂದು ರೂಪಾಯಿ ಕೂಡ ಫಾರಿನ್ ಫಂಡ್ ಆಗಲಿ ಈ ದೇಶ ಈ ರಾಜ್ಯದ ಯಾವುದೇ ಒಬ್ಬ ಪಾದ್ರಿ ಮೌಲ್ವಿ ಒಂದೇ ಒಂದು ರೂಪಾಯಿ ಕೂಡ ಹಾಕಿಲ್ಲ ಸ್ವಾಮಿ. ಷಡ್ಯಂತ್ರ ಅಂತ ಹೇಳ್ತೀರಾ? ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ವೇದಿಕೆಯಿಂದ ಮಾನ್ಯ ಗೃಹ ಸಚಿವರಿಗೆ, ತಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ಗೌರವ ಇದೆ. ತಾವು ಹೇಳಿದ್ರಲ್ಲ ಷಡ್ಯಂತ್ರವನ್ನ ನಾವು ಬಯಲು ಮಾಡ್ತೇವೆ ಇದ್ರೆ ದಯವಿಟ್ಟು ಸರ್ಕಾರ ಹೇಳಿ ಅದನ್ನ ಒಂದ್ಸಾರಿ ಒಂದ್ಸಾರಿ ಸರ್ಕಾರ ಹೇಳಿ. ಎಸ್ ಐ ಟಿ ಆಧಾರದ ಮೇಲೆ ಸರ್ಕಾರ ಹೇಳಬೇಕು, ನಾವೇನಾದ್ರೂ ದುಡ್ಡು ತಗೊಂಡಿದೀವಾ ಇಲ್ಲ, ಷಡ್ಯಂತ್ರ ಇದೆಯಾ ಇಲ್ಲ, ಮೊದಲು ಅದನ್ನು ಕ್ಲಿಯರ್ ಮಾಡಿ. ಷಡ್ಯಂತ್ರ ಅನ್ನೋದು ಈಗಿಂದಲ್ಲ, ಈಗಿನ ಶಸ್ತ್ರ ಅಲ್ಲ ಅವ್ರದ್ದು. ವೇದವಲ್ಲಿ ಪ್ರಕರಣದಿಂದ ಅದೇ ಪದ್ಮಲತಾ ಹೋರಾಟ ಆಯಿತು, ಇದು ಷಡ್ಯಂತ್ರ, ಕಮ್ಯುನಿಸ್ಟರು ಷಡ್ಯಂತ್ರ. ನಾವು ಮೀಟರ್ ಬಡ್ಡಿ ದಂಧೆ ಹೋರಾಟ ಮಾಡಬೇಕಾದ್ರೆ ಜನವಾದಿ ಮಹಿಳಾ ಸಂಘಟನೆಯವರು ಎಲ್ಲೇ ಇದಕ್ಕೆ ಬಂದಿದ್ರು, ಮಂಡ್ಯಕ್ಕೆ, ಮಳವಳ್ಳಿಗೆ. ಅಲ್ಲಿ ಹೋದ್ರೆ ನಾವು ಷಡ್ಯಂತ್ರ. ದಯವಿಟ್ಟು ಷಡ್ಯಂತ್ರ ಅನ್ನೋದನ್ನ ಮೊದಲು ಸರ್ಕಾರ ಕ್ಲಿಯರ್ ಮಾಡಬೇಕು ತನಿಖೆಯ ಆಧಾರದ ಮೇಲೆ. ಷಡ್ಯಂತ್ರ ಷಡ್ಯಂತ್ರ.
ಆನಂತರ ಇನ್ನೊಂದು ಹೇಳ್ತಾ ಇದ್ದಾರೆ, ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ, ಸಾರಿ ನವೀನ್. ಸುಸೈಡ್ ಪಾಯಿಂಟ್ ಅಂತೆ, ಮೋಕ್ಷ ಸಿಗೋದಕ್ಕೆ ಜನ ಅಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೋತಾರಂತೆ, ಧರ್ಮಸ್ಥಳಕ್ಕೆ ಹೋಗಿ ಆತ್ಮಹತ್ಯೆ ಮಾಡ್ಕೋತಾರಂತೆ, ಮೋಕ್ಷ ಜೀವನದಲ್ಲಿ ಮೋಕ್ಷ ಸಿಗಬೇಕು ಅಂತ ಹೇಳಿ. ಸತ್ತಂತವ್ರು ಎಷ್ಟು ವರ್ಷ ಗೊತ್ತಾ? ರಿಪೋರ್ಟ್ ನಾವು ತೋರಿಸಿದೀವಿ, ಹೂತು ಹಾಕಿದಂತಹ ನೋಟ್ ಇದೆ, ಅದರಲ್ಲಿ ಏನಂತ ಬರೆದಿದ್ದಾರೆ? ಹತ್ತು ವರ್ಷದ ಬಾಲಕಿ, ಹದಿನೈದು ವರ್ಷದ ಬಾಲಕಿ, ನಾಲ್ಕು ವರ್ಷದ ಮಗು, ನಾಲ್ಕು ವರ್ಷದ ಮಗು, ಹತ್ತು ವರ್ಷದ ಬಾಲಕಿ, ಹದಿನೈದು ವರ್ಷದ ಬಾಲಕಿಗೆ ಜೀವನ ಏನು ಅಂತಾನೆ ಗೊತ್ತಾಗಿರುವುದಿಲ್ಲ. ಅಂಥವರು ಮೋಕ್ಷ ಸಿಗಬೇಕಂತ ಹೇಳಿ ಧರ್ಮಸ್ಥಳದಲ್ಲಿ ಸತ್ರು ಅಂತೆ. ಇದನ್ನು ನಾವು ನಂಬಬೇಕಂತೆ. ನಂಬಿದ್ದಾರೆ ಟಿವಿ ಚಾನೆಲ್ ಅವ್ರು, ಕೆಲವೊಂದಿಷ್ಟು ಟಿವಿ ಚಾನೆಲ್ ಅವ್ರು ನಂಬ್ಕೊಂಡು ಅದನ್ನೇ ಹೇಳ್ತಾ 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 ಇದ್ದಾರೆ. ಅವ್ರಿಗೆ ಯಾವಾಗ ಬುದ್ಧಿ ಬರ್ತದೋ ಗೊತ್ತಿಲ್ಲ ಟಿವಿ ಚಾನೆಲ್ ಅವರು. ಚಿನ್ನಯ್ಯನ ಹೆಂಡತಿ ಬಗ್ಗೆ ತೋರಿಸ್ತಾ ಇದ್ದಾರೆ. ಚಿನ್ನಯ್ಯನ ಹೆಂಡತಿ ನನಗೇನು ಹೇಳಿದಾಳೆ ಹೇಳ್ತೇನೆ ಕೇಳಿ. ನನಗೆ mahesh shetty thimarodi ಅವ್ರಿಗೆ ಏನ್ ಹೇಳಿದಾಳೆ, mahesh shetty thimarodi ಅವರ ಹೆಂಡತಿಗೆ ಏನ್ ಹೇಳಿದಾಳೆ ಅದನ್ನ ಸ್ವಲ್ಪ ಕೇಳಿ ಟಿವಿ ಚಾನೆಲ್ ಅವರು. ಈ ಚಿನ್ನಯ್ಯ ಅವನು ವಿಡಿಯೋ ಬಂದಾಗ ದಾಡಿ ಇದ್ದಿದ್ದಿಲ್ಲ, ಹೌದು ಅಲ್ವಾ? ಹಳೆ ವಿಡಿಯೋದಲ್ಲಿ ದಾಡಿ ಇಲ್ಲ, ಈಗ ದಾಡಿ ಇದೆ ಅಲ್ವಾ? ನಾನು ಎಷ್ಟು ಸಾರಿ ಹೇಳ್ತಾ ಇದ್ದೆ ಅವನಿಗೆ, ಹೋಗೋ ದಾಡಿ ಮಾಡಿಸ್ಕೊಂಡು ಬಾ ಅಂತ ಹೇಳಿ. ಅವನು ಹೇಳ್ತಿದ್ದ, ಇಲ್ಲ ಸರ್, ನನ್ನ ಹೆಂಡತಿ ಹೇಳಿದಾಳೆ, ನಾನು ವ್ರತ ಹಿಡಿದಿದ್ದೀನಿ, ನನ್ನ ಹೆಂಡತಿ ಹೇಳಿದಾಳೆ, ನಾ ಹೂತಿಟ್ಟ ಶವಗಳನ್ನು ನಾವು ಎಲ್ಲ ಹೊರಗಡೆ ತಂದ ಮೇಲೇನೆ ನಾ ದಾಡಿ ಮಾಡ್ಕೊಡ್ಬೇಕು ಅಂತ ಚಿನ್ನಯ್ಯ ಸ್ವತಃ ನಮಗೆ ಹೇಳಿದಾನೆ. ಅವನ ಹೆಂಡತಿ ನಮಗೆ ಹೇಳಿದಾಳೆ. ಅವನು ಏನು ಉಲ್ಟಾ ಹೊಡೆದ್ನಲ್ಲ, ಅದಕ್ಕಿಂತ ಒಂದು ನಾಲ್ಕೈದು ದಿನ ಮುಂಚೆ ನನಗೆ ಅವರ ಹೆಂಡತಿ ಹೇಳಿದಾಳೆ, ಸರ್ ಎಸ್ ಐ ಟಿಗೆ ಅವನು ಕೊಡಬೇಡ್ರಿ, ಹ್ಯಾಂಡ್ ಓವರ್ ಮಾಡಬೇಡಿ. ಯಾಕಮ್ಮ ಏನಾಯ್ತು? ಇಲ್ಲ ಸರ್, ಅವನಿಗೆಲ್ಲ ಗೊತ್ತಿದೆ. ಏನ್ ಗೊತ್ತಿದೆ ಕೇಳಿ, ಇದೇ ತರ ಕೇಳಿದ್ ನಾನು. ಇಲ್ಲ, ನನ್ನ ಗಂಡನ ಕಡೆ ಅಂತ ಎಲ್ಲ ಮಾಡಿಸಿದ್ದಾರೆ ಸರ್ ಅವರು, ಅವನು ವಾಪಸ್ ಬರಲ್ಲ. ಇದೇ ಮಾತು ಅವನ ರಕ್ತ ಸಂಬಂಧಿಯು ಕೂಡ ನಮಗೂ ಹೇಳಿದಾಳೆ, ಸಂಬಂಧಪಟ್ಟಂತಹ ಸಂಸ್ಥೆಗೂ ಕೂಡ, ಹಿರಿಯ ಪೊಲೀಸ್ ಅಧಿಕಾರಿಯ ಮುಂದೆನೂ ಕೂಡ ಹೇಳಿದಾಳೆ, ಅವನ ರಕ್ತ ಸಹೋದರಿ ರಕ್ತ ಸಂಬಂಧಿನೇ ಹೇಳಿದಾಳೆ, ಚಿನ್ನಯ್ಯನಿಗೆ ಎಲ್ಲ ಗೊತ್ತಿದೆ, ಅವನ ಕಡೆಯಿಂದ ಎಲ್ಲವನ್ನೂ ಮಾಡಿಸಿದ್ದಾರೆ. ಇದೇ ಮಾತು ರೆಕಾರ್ಡ್ ಆಗಿದೆ, ಒಂದು ತನಿಖಾ ಸಂಸ್ಥೆಯಲ್ಲಿ ರೆಕಾರ್ಡ್ ಆಗಿದೆ. ಟಿವಿ ಚಾನೆಲ್ ಅವರು ಒಂದ್ ತಿಂಗಳ ಹಿಂದೆ ಚಿನ್ನಯ್ಯನ ಹೆಂಡತಿ ಹೇಳ್ತಾಳೆ, ಗಿರೀಶ್ ಮಟ್ಟಣ್ಣವರು ಯಾರು ಗೊತ್ತಿಲ್ಲ ಅಂತ. ಅದೇ ಚಾನೆಲ್ ಅವ್ರು ಮತ್ತೆ ಹೋಗಿ ಮೈಕ್ ಹಿಡ್ಕೊಂಡು ಕುಂದಿರ್ತಾರೆ ಅಲ್ಲಿ ಮುಂದೆ. ಷಡ್ಯಂತ್ರ ಮಾಡಿದ್ರು, ಷಡ್ಯಂತ್ರ. ಈ ಷಡ್ಯಂತ್ರ ಅನ್ನೋದು ಇವ್ರ ಸಿನಿಮಾ ಹೆಸರು, ಇವ್ರು ತೆಗೆದಂತ ಸಿನಿಮಾ ಹೆಸರು. ಆ ಸಿನಿಮಾ ಹೆಸರನ್ನೇ ಹೇಳ್ತಾ ಇದ್ರು. ಮಾತಾಡ್ಕೊಳ್ಳಿ, ನೀವೇನಾದ್ರೂ ಮಾತಾಡ್ಕೊಳ್ಳಿ, ಎಷ್ಟಾದ್ರೂ ಅವಮಾನ ಮಾಡಿ, ನಾವು ಏನು ಮಾತಾಡಲ್ಲ, ನಾವು ಸುಮ್ಮನೆ ಸಹಿಸ್ಕೋತೀವಿ. ಯಾಕಂತ ಹೇಳಿದ್ರೆ ಅವರು ಸಹಿಸ್ಕೊಂಡಿದಾರಲ್ಲ ಅವಮಾನವನ್ನ.
ಅವರು ಸಹಿಸಿಕೊಂಡ ಅವಮಾನ, ನೋವು ಮುಂದೆ ನೀವು ನಮಗ್ ಬೈತಾ ಇರೋದು ಏನೂ ಅಲ್ಲ. ಈ ಟಿವಿ ಚಾನೆಲ್ನವರು ನ್ಯಾಯ ಸಿಗ್ಬೇಕಾಗಿರೋದು ಅವರಿಗೆ, ಗಿರೀಶ್ ಮಟ್ಟಣ್ಣ ಅವರಿಗಲ್ಲ. ನಾನು ಬರೀ ಮಾತಾಡ್ತಾ ಇದ್ದೀನಿ ಇಷ್ಟೇ, ನಾನೇನು ದೊಡ್ಡ ಇದನ್ನಲ್ಲ. ಆದ್ರೆ ಅವ್ರಿಗೆ ಅವರಂತ ನೂರಾರು ಜನ ತೀರ್ಕೊಂಡಿದ್ದಾರೆ. ಬುರುಡೆ ಹೇಳ್ತಾರಲ್ಲ, ಬುರುಡೆನೇ ಸಿಗ್ಲಿಲ್ಲ ಅಂತ. ಸಿಕ್ಕಿದ್ದು ಹೆಂಗೆ ಅಂತ ಹೇಳಿದ್ರೆ ಇದ್ರ ಮೇಲೆ ಗೊತ್ತಾಗುತ್ತೆ ಅಲ್ಲಿ ಏನು ನಡೆದಿದೆ ಅಂತ ಹೇಳಿ. ಸಿದ್ದನಗೌಡರು ಹೇಳಿದ್ರಗಳೇ, ಬುರುಡೆಗಳು ಸಿಕ್ಕಂತ ಸ್ಥಿತಿ ಹೆಂಗಿತ್ತಂತ ಹೇಳಿದ್ರೆ, ಒಂದೇ ಜಾಗದಲ್ಲಿ ಕ್ರಿಕೆಟ್ ಬಾಲ್ಗಳನ್ನ, ಕ್ರಿಕೆಟ್ ಬಾಕ್ಸ್ ಇರ್ತದಲ್ಲ ಸರ್, ಬಾಕ್ಸ್ ಅಲ್ಲಿ ಹೆಂಗೆ ಒಂದ್ರ ಪಕ್ಕ ಹಂಗೆ ಸಿಕ್ಕಿದೆ ಬುರುಡೆ. ಅದರಲ್ಲಿ ಚಿಕ್ಕ ಮಗುದು ಬುರುಡೆ ಇದೆ. ಸೊ ಏನ್ ನಡೀತಾ ಇದೆ ಅಲ್ಲಿ? ಒಂದ್ರ ಪಕ್ಕ ಒಂದು ಬುರುಡೆ ಇದೆ ಅಂದ್ರೆ ಓನ್ಲಿ ಸ್ಕಲ್ ಭಾಗ ಬೇರೆ ಬೇರೆ ಕಡೆ ಬಿದ್ದಿದೆ, ಚೆಲ್ಲಾಪಿಲ್ಲಿ ಆಗಿದೆ. ಅಂದ್ರೆ ಅದೇನೋ ಯಾರೋ ತಂದ ಬರೀ ಸುಮ್ಮನೆ ಸತ್ತಿದ್ದಲ್ಲ, ಬರೀ ಒಂದು ಒಂದೂವರೆ ಅಡಿ ಆಗಿತಾ ಇದ್ದ ಅವನು. ಹದಿನೈದು ಮಾನ್ಸೂನ್ ಇತ್ರ ಕೊಚ್ಕೊಂಡು ಹೋಗಿದೆ. ಹಿಂಗಾಗಿ ಅಲ್ಲೇ ಕಾಣ್ತಾ ಇದೆ ಒಂದ್ರ ಪಕ್ಕ ಒಂದು ಬುರುಡೆ. ಹೆಂಗೆ ಸ್ವಾಮಿ ಬಂತು? ವಾಮಾಚಾರ ಏನಾದರೂ ನಡೀತಾ ಇರ್ಬೋದಾ? ಹ್ಯೂಮನ್ ಆರ್ಗನ್ ಲಾಸ್ಟ್. ಈಗ ನಮ್ಮ ಜೊತೆಗೆ ಆ, ಬಸವಣ್ಣಪ್ಪ ಒಬ್ಬ ಹಿರಿಯ ವ್ಯಕ್ತಿ, ಅದನ್ನ ಹೇಳಿ ನಾನು ಮುಗಿಸ್ಬಿಡ್ತೀನಿ ಒಂದೇ ಲಾಸ್ಟ್. ಸಾರಿ, ಬಿಜಾಪುರದಿಂದ ನಮ್ಮ ಲಕ್ಷ್ಮಿ ಅಕ್ಕ ಅಂತ ಬಂದಿದ್ದಾರೆ, ಮೀಟರ್ ಬಡ್ಡಿ ದಂಧೆ ಅಂತ ನನ್ನೊಂದವರು. ಬೆಳಗಾವಿ ಗೋಕಾಕ್ನಿಂದ ಬಸವಣ್ಣಪ್ಪ ಅನ್ನೋರು ಸೆವೆಂಟಿ ಪ್ಲಸ್, ಅವ್ರ ದಾಖಲೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಅವ್ರ ದಾಖಲೆ ಇದೆ. ಏನಂತ ಹೇಳಿದ್ರೆ, ಎರಡ್ ಸಾವಿರದ ಎಂಟರಲ್ಲಿ ಗೋಕಾಕದ ಬೆಳಗಾವಿಯ ಘಟಪ್ರಭಾದಿಂದ ಕಾಣೆ ಆಗ್ತಾರೆ, ಮಿಸ್ಸಿಂಗ್ ಆಗ್ತಾರೆ ಅವರು. ಮೊನ್ನೆ ಏನದು ಅಸ್ಥಿ ಪಂಜರ ಸಿಕ್ಕಂತಹ ವ್ಯಕ್ತಿನೂ ಕೂಡ ಆಸ್ಪತ್ರೆಗೆ ಹೋಗಿದ್ರು, ವಯಸ್ಸಾದಂಥವ್ರು ಅಂತೇಳಿ. ಇಲ್ಲಿ ಈ ಏನು ಬಸವಣ್ಣಪ್ಪ ಅಂತ ಇದಾರಲ್ಲ, ಅವ್ರ ಮೊಮ್ಮಗ ಬಂದಿದ್ದಾರೆ ಇಲ್ಲಿ, ಆಸ್ಪತ್ರೆಯಿಂದನೇ ಕಾಣೆ ಆಗ್ತಾರೆ. ಅಂದ್ರೆ ಅ- ಅನೇಕ ಜನರು ಧರ್ಮ ಅವ್ರು ಹೇಳ್ತಾರೆ, ಆಸ್ಪತ್ರೆಗೆ ಅವ್ರ ಮಕ್ಕಳು ಹೋಗ್ತಾರೆ, ಎಲ್ಲಿ ನಮ್ಮಪ್ಪ ಅಂತ ಹೇಳಿ ಧರ್ಮಸ್ಥಳದವ್ರು ಕರ್ಕೊಂಡು ಹೋದ್ರು ಅಂತ ಆಸ್ಪತ್ರೆಯವ್ರು ಹೇಳ್ತಾರೆ. ಅವರು ಕಾಣೆಯಾಗಿ ಒಂದು ವರ್ಷದೊಳಗಡೆ ಆ ಬಸವಣ್ಣಪ್ಪನ ಎರಡು ಎಕರೆ ಆಸ್ತಿ, ಬಂಗಾರ ಎಲ್ಲಾ ಧರ್ಮಸ್ಥಳ ಸಂಘದವರು, ಮೀಟರ್ ಬಡ್ಡಿ ಸಂಘದವ್ರ ಹೆಸರಿಗೆ ಆಗ್ಬಿಟ್ಟಿರ್ತದೆ. ಅವರು ಕಾಣೆಯಾಗಿದ್ದು ಧರ್ಮಸ್ಥಳದಲ್ಲಿ. ಅಂದ್ರೆ ಹಾಸ್ಪಿಟಲ್ ಟು ಹಾಸ್ಪಿಟಲ್ ಲಿಂಕ್ ಇದೆ ಇಲ್ಲಿ. ಮಾನವ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಇಲ್ಲಿ. ಯಾಕಂದ್ರೆ ಇವ್ರದೇ ಮೆಡಿಕಲ್ ಕಾಲೇಜ್ಗಳಿದೆ ಅನ್ನುವಂಥ ಸಂಶಯ ಅನೇಕ ವರ್ಷಗಳಿಂದ ಇತ್ತು. ಅದರ ಜಾಡನ್ನ ಈಗ ಎಸ್ ಐ ಟಿ ಅವರು ಹಿಡಿದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅನೇಕ ರೀತಿಯ ಅಪರಾಧಗಳಾಗ್ತಾ ಇದೆ, ಅದೆಲ್ಲರ ಒಂದು ತನಿಖೆ ಆಗಬೇಕು. ನವೀನ್ ಅವ್ರಿಗೆ ಕೊನೆಯದಾಗಿ ಮತ್ತು ಈ ವೇದಿಕೆಯನ್ನು ನನಗೆ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ನಾನು ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಆದಂಥವನು, ನನ್ನಂಥವನಿಗೆ ಈ ವೇದಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ವಿಶಾಲ ಹೃದಯ. ನೀಲಕ್ಕನ್ನ ನೀಲಕ್ಕನ್ನ ನಾನು ನಾನು station Gulbarga station Bazaar P S I ಆದಾಗ ಅವಾಗಿಂತ ಅವ್ರು ಬಂದೋಬಸ್ತ್ ಮಾಡಿದ್ದೀನಿ. ನೀಲಾಕೆ ಬರ್ತಾರೆ ಅಂದ್ರೆ ಬೆಳಿಗ್ಗೆ ಅಂತ ರೆಡಿ ಆಗ್ತಿದ್ವಿ ಮಿನಿ ವಿಧಾನಸೌಧ ಎದುರುಗಡೆ ಹೋಗಿ ನಿಂದಾಕೆ. ಅವಾಗಿಂತ ಅವ್ರ ಮಾತು ಕೇಳ್ ಕೇಳ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಪಂಥ ಭೇದ ಬೇಡ, ಪಂಥ ಭೇದ ಬೇಡ ಇಲ್ಲಿ. ಯಾಕಂತ ಹೇಳಿದ್ರೆ ನಿಮ್ಮ ವಿಶಾಲ ಹೃದಯ. ಮೊದಲೇ ದಿನ ನಾನು ಸೆಪ್ಟೆಂಬರ್ ಹೇಳಿದೆ, I am not rightist, I am not leftist, but I am against rapist. Ernesto Che Guevara ಕೂಡ ಇದೇ ಮಾತು ಹೇಳಿದ್ರು. ವಿಶ್ವಸಂಸ್ಥೆಯಿಂದ ಹೊರಗಡೆ ಬಂದಾಗ ಟಿವಿ ಚಾನಲ್ ಅವ್ರು ಕೇಳಿದ್ರು, are you rightist or leftist ಅಂತ. ಚೆಗುವೇರ ಒಂದೇ ಮಾತು ಹೇಳಿದ್ರು, I am neither a rightist nor a leftist, I am a realist. ಅದೇ ಮಾತನ್ನ ಇಲ್ಲಿ ಹೇಳ್ತಾ ಎಸ್ ಐ ಟಿಗೆ ಇನ್ನೂ ಹೆಚ್ಚಿನ ಸ್ವಾತಂತ್ರ್ಯವನ್ನು ಕೊಡಬೇಕು. ಮತ್ತು ಮಾನ್ಯ Siddaramaiah ಅವರಿಗೆ ದಯವಿಟ್ಟು ತಾವು ಹೋಗಿ ಹೇಳಿ, ಒಂದು ವೇಳೆ ಈ ನಕಲಿ ದೇವಮಾನವ ಜೈಲಿಗೆ ಹೋದ್ರೆ ಇಡೀ ರಾಜ್ಯ Siddaramaiah ಅವ್ರನ್ನ ಕೊಂಡಾಡ್ತದೆ. ಬಿಜೆಪಿ ಇಪ್ಪತ್ತಲ್ಲ ಬರೀ ಹತ್ತು ಸೀಟಿಗೂ ಕೂಡ ಲಿಮಿಟ್ ಆಗುತ್ತೆ. ಆ ಮಾತು Siddaramaiah ನವರಿಗೆ ಒಂದು ಸಾರಿ ತಾವೆಲ್ಲರೂ ಕೂಡ ಯಾರು ಪ್ರಗತಿಪರರಿದ್ದೀರಿ, ದಯವಿಟ್ಟು ಒಂದು ಮಾತು ಹೇಳಿ. ಇದರಿಂದ ಅನೇಕ ಜನ ಸಂತ್ರಸ್ತರು, ಲಕ್ಷಾಂತರ ಜನ ಸಂತ್ರಸ್ತರು ನಿಮ್ಮ ಜೊತೆಗಿರ್ತಾರೆ. ಈ ಸಂದರ್ಭದಲ್ಲಿ ಬಂದಂತಹ ಬೇರೆ ಬೇರೆ ಜಿಲ್ಲೆ ಬಂದಂತಹ ನಮ್ಮ ಶಶಿಕಲಾ ಶೆಟ್ಟಿ, ನಮ್ಮ ವಾರೂಮ್ ನಿಂತ್ರ, ಮತ್ತೆ ಪ್ರಭು ಅಂಬಿಕಾ ಪ್ರಭು ಅವರು, ಗಾಣಿಗರು, ಜಯಂತರು ಮತ್ತು ಅನೇಕ ಹಿರಿಯರು, ನಮ್ಮ ಸಂಧ್ಯಾ ಪವಿತ್ರ ನಾಜಗ್ ಅವರು, ಜ ಜಗದೀಶ್ ಅವರು, ಇನ್ನೂ ಅನೇಕ ಜನ ಬಂದಿದ್ದೀರಿ. ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ವಿಶಾಲ ಹೃದಯಕ್ಕೆ, ಒಬ್ಬ ಕೇಸರಿ ಪಡೆಯಲ್ಲಿ ಇದ್ದಂಥವನನ್ನ ಕರೆದು ಮಾತನಾಡ್ಸೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮ ವಿಶಾಲ ಹೃದಯಕ್ಕೆ ನಾವೆಲ್ಲರೂ ಕೂಡ ಒಂದಾಗಿ ಹೋರಾಟವನ್ನ ಮಾಡೋಣ. ನಮ್ಮ ನರಸಿಂಹಮೂರ್ತಿ ಅವರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜಸ್ಟಿಸ್ ಫಾರ್, ಜಸ್ಟಿಸ್ ಫಾರ್, ಜೋರ ಕೈ ಎತ್ತಿ ಹೇಳ್ಬಿಡಿ, justice for, justice for, justice for. ಧನ್ಯವಾದ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.